ನಿನ್ನ ಮಾತು.
ರವೀಂದ್ರ, ಅದನ್ನು ನನ್ನಿಂದ ನಿರೀಕ್ಷಿಸಬೇಡ. ನೀನೇ ನಿನ್ನ ಆತ್ಮಸಾಕ್ಷಿಯನ್ನು ಪ್ರಶ್ನಿಸಿಕೋ. ನಿನ್ನ ಮನೆತನ ಶ್ರೇಷ್ಠ ಮನೆತನವೋ ಅಥವಾ ಕನಿಷ್ಠ ಮನೆತನವೋ ಎಂದು. ಏಕೆ ಏಕೆ ಚೀರಾಡಿದೆ? ನಿನ್ನ ಮನೆತನದ ಬಗ್ಗೆ ಮಾತನಾಡಿದ್ರೆ ಮೈಯೆಲ್ಲ ಉರಿದು ಹೋಗುತ್ತದೆ ಅಲ್ಲವೇ? ನನ್ನ ಮನೆತನದ ಸರಿಸಮಕ್ಕೆ ನಿಲ್ಲುವ ಅರ್ಹತೆ ಇಲ್ಲದ ನೀನೇ ಇಷ್ಟು ಚಂಡಾಮಂಡಲವಾದರೆ ಇನ್ನು ನ್ಯಾಯ, ನೀತಿ, ಧರ್ಮವನ್ನು ಉಸಿರಾಗಿಸಿಕೊಂಡು ಬದುಕಿ ಬಾಳುತ್ತಿರುವ ನನ್ನ ಮನೆತನದ ಬಗ್ಗೆ ನೀನು ಮಾತನಾಡಿದರೆ ನನಗೆ ಹೇಗೆ ಆಗಿರಕ್ಕಿಲ್ಲ.
ನೀವು ವಿಡಿಯೋ ಮಾಡು. ನೀವು ತಗಲೇ.
ನಿನ್ನ ನಿಂತ ಜಾಗದಲ್ಲಿಯೇ ಸುಟ್ಟು ಬೂದಿ ಹಾಕಬೇಕೆಂಬ ಕೆಟ್ಟ ಕೋಪ ನನ್ನಂತರಂಗದಲ್ಲಿ ಕುದಿಯುತ್ತದೆ. ಆದರೆ ನಮ್ಮ ಒಂಟಿ ಮನೆತಕ್ಕೆ ಮೀರಿ ನಡೆಯುವುದೇನೆಂದು ಶಾಂತನಾಗಿರುವೆ.
ಒಂಟಿ ಮನೆತನ? ನಿನ್ನದು ಒಂಟಿ ಮನೆತನವಲ್ಲ, ಪೆಂಟಿ ಪೆಂಟಿ ಮನೆತನ.
ಏ ರವೀಂದ್ರ! ನಿನ್ನ ನಾಲಿಗೆ ಹದ್ದು ಮೀರದಿರಿ, ನಿನ್ನ ಬುದ್ಧಿ ಸ್ಥಿಮಿತದಲ್ಲಿರಿ. ಮನಸ್ಸಿಗೆ ಬಂದ ಹಾಗೆ ನನ್ನಿಂದ ಹಾಗೆ ಅಪಮಾನಕ್ಕೊಳಗಾಗಬೇಡ. ಇದುವರೆಗೂ ನಮ್ಮ ಒಂಟಿ ಮನೆತರ ಚರಿತ್ರೆ ಇತಿ ಮಿತಿಗಳ ಮೇರೆಯನ್ನು ಮೀರಿದ ಪ್ರಸಂಗವೇ ಇಲ್ಲ.